ಅದಕ್ಕೆ ನಾನೇನ್ ಮಾಡೋಣಪ್ಪ, ನೀನು ಹಾರನ್ ಹೊಡೆದ್ರೆ ಹೋಗ್ಬೇಕಲ್ಲ ಗಾಡಿ ಅಪ್ಪ ಐತಿ ಇಲ್ಲಿ. ಏನ್ ಲೆವೆಲ್ ರೋಡ ಹೋಗಕ್ಕೆ? ಹಿಂದೆಯಿಂದ ಕೀ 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 ಅಂತ ಬಡ್ಕೊಂಡ್ರೆ ಅಪ್ಪು ಹತ್ಬೇಕಾ ಬೇಡ ಗಾಡಿ? ಲೈಟಾಗಿ ಸಣ್ಣ ಪುಟ್ಟ ಟಚ್ ಆಗಿರ್ಬೇಕು. ಕಾರ್ಗೆ ಏನು ಅಷ್ಟೊಂದು ಟಚ್ ಆಗಿರಂಗೆ ಏನು ಕಾಣ್ತಾ ಇಲ್ಲ. ಅದು ಏನಾಗೈತೆ ಚಮಕ್ ಕೊಟ್ಟನೆ ಏನೋ ಗೊತ್ತಿಲ್ಲ, ಟಚ್ ಆಗಿರೋದು ಏನು ಕಾಣ್ತಾ ಇಲ್ಲ. 2-3 ಕಾರಲ್ಲಿ ಜನ ಕರ್ಸೋರು ಆಲೆ ಆಲ್ರೆಡಿ. 2-3 ಕಾರಲ್ಲಿ ಇಲ್ಲೊಬ್ಬ ಟೂ ವೀಲರಾಗೆ ನನ್ನ ವಿಡಿಯೋದಲ್ಲಿ ಸ್ವಲ್ಪ ಇಲ್ಲಿ ಕೆಳಗಡೆ ಇದು ಮಾಡಿ ಹಾಕ್ತೀನಿ ತಡ್ರಿ. ನಾನು ಟೋಲ್ ಪಾಸ್ ಆಗ್ತಿದ್ದಂಗೆ ಓಪನ್ ಅಷ್ಟೊತ್ತಿಗೆ ಆಗಲೇ ಹೋಗಿ ಬಂದ್ಬಿಡ್ಬೇಕು. ನಾವು ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಸ್ಟ್ರೈಕಿಗೆ ಕೈ ಜೋಡಿಸ್ಬೇಕು. ನಾವು ಡ್ರೈವರ್ ಆಗಿ ಸ್ಟ್ರೈಕಿಗೆ ಕೈ ಜೋಡಿಸಿಲ್ಲ ಅಂದರೆ ಆಗಲ್ಲ. ಬನ್ನಿ, ಇನ್ನೊಂದು ಏನಪ್ಪ ಅಂದರೆ 2 ಡೆಲಿವರಿ ಐತೆ. 2 ಡೆಲಿವರಿ ನಾನು.
Hi friends, welcome to SL truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ವಿಡಿಯೋ ಬಂದು ನಾನು ಘಾಟ್ ಹತ್ತಿಸ್ತಾ ಇದ್ದೆ, ದೇವಸ್ಥಾನ ಲಾಸ್ಟ್ ಎಂಡ್ ಮಾಡಿದ್ದೆ. ಘಾಟಲ್ಲಿ ಹಚ್ಚಿ ಬಂದು ಮಾಸ್ತಿ ಘಾಟ್ ಹತ್ರ ಎಂಡ್ ಮಾಡಿದ್ದೆ. ಇವಾಗ ನೋಡಿ ಎಲ್ಲಿದ್ದೀವಪ್ಪ ಅಂದರೆ ನಗರ. ಇದು ಬಂದು ನಗರ. ನಗರ ಅಂದರೆ ನಿಮಗೆ ಮಾಸ್ತಿ ಕಟ್ಟೆ ಎಲ್ಲ ಆದಮೇಲೆ ಮುಂದೆ ಬರುತ್ತೆ ಒಂದು 10-12 ಕಿಲೋಮೀಟ್ರಲ್ಲಿ. ಇದಕ್ಕೆ ನಗರ ಅಂತ ಕರೀತಾರೆ. ನೆಕ್ಸ್ಟು ಹೊಸನಗರ ಸಿಗೋದು. ಇದು ಬರೇ ನಗರ. ಇಲ್ಲಿ ನೋಡಪ್ಪ, ಈ ಜಂಕ್ಷನಲ್ಲಿ ಲೆಫ್ಟ್ಗೆ ಹೋದರೆ ಸೀದಾ ಸಿಗಂದೂರ್ಗೆ ಹೋಗುತ್ತೆ. ಬೆಂಗಳೂರು ಕಡೆಯಿಂದ ಬರೋರು ಸಿಗಂದೂರು ಆನ್ the ವೇಯಲ್ಲಿ ಹೋಗ್ತೀನಿ ಅಂದರೆ ಇಲ್ಲಿ ಬಂದೇ ಹೋಗ್ಬೇಕು. ನೋಡಿ ಇಲ್ಲಿ ಯಾಕೋ ಬ್ಲರ್ರಾಗಿ ಕಾಣ್ತೈತೆ ನೋಡಿ. ಈ ಜಂಕ್ಷನಾಗೆ ನೋಡಿ, ಜಂಕ್ಷನಾಗೆ ಲೆಫ್ಟ್ಗೆ ಹೋಗ್ಬೇಕು. ಆ ಕಡೆಯಿಂದ ಬಂದು ಇಲ್ಲಿ ರೈಟ್ಗೆ ಹೋಗ್ಬೇಕು. ಈ ಕಾರ್ ಹೋಗ್ತೈತಲ್ಲ, ಮುಂದೆ ಹೋಗಿ ರೈಟ್ಗೆ ಹೋದರೆ ಸಿಗಂದೂರು ಹೋಗೋ ರೋಡ್ ಇದು. ಹೊಸನಗರ ನಗರ ನೆಕ್ಸ್ಟ್ ಹೊಸನಗರ ಸಿಗೋದು. ಬನ್ನಿ, ಇವಾಗ ನಗರ ಅಂತೂ ಬಿಟ್ಟಿದ್ದೀವಿ. ಟೈಮ್ ಬಂದ್ಬಿಟ್ಟು ಆಲೇ ಒಂದು 11:45 12 ಗಂಟೆ ಆಯ್ತಾ ಬಂತು. ಕರೆಕ್ಟಾಗಿ ಟೈಮ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನೆಕ್ಸ್ಟು ಊಟ ಅಂತೂ ಮಾಡಿಲ್ಲ. ಊಟ ಅಂತೂ ನಾನು ನೈಟ್ ಗಾಡಿ ಓಡಿಸ್ರೆ ಊಟ ಮಾಡಲ್ಲ. ಊಟ ಮಾಡಿಬಿಟ್ರೆ ಅನ್ನ ತಿಂದ್ಬಿಟ್ರೆ ಅದೇನೋ ಗೊತ್ತಿಲ್ಲ ನಮಗೆ, 40-50 ಕಿಲೋಮೀಟ್ರ್ ಮೇಲೆ ಗಾಡಿನೇ ಓಡಲ್ಲ. ನೋಡಿ, ಇದು ಹೊಸ ಬ್ರಿಡ್ಜು, ನಗರ ಹೊಸ ಬ್ರಿಡ್ಜ್ ಮಾಡಿರೋದು. ಮುಂಚೆ ಹಳೆ ಬ್ರಿಡ್ಜ್ ಇತ್ತು, ಚಿಕ್ಕದು. ಅದು ಸ್ವಲ್ಪ ವೀಕ್ ಆಯ್ತು ಅಂತೇಳಿ ರೋಡೆಲ್ಲ ಬಂದ್ ಮಾಡಿದ್ರು. ಒಂದು ವರ್ಷ ರೋಡ್ ಬಂದ್ ಮಾಡಿ ನಮಗೆ ಗಾಡಿಗಳು ಬಿಟ್ಟು ಈ ರೋಡಲ್ಲಿ ಗಾಡಿ ಬಿಡ್ತಿರ್ಲಿಲ್ಲ ಅವಾಗ. ಆವಾಗ ಹುಬ್ಳಿ ರೂಟು, ಸಕಲೇಶ್ಪುರ ರೂಟು ಓಡಿಸ್ತಾ ಇದ್ವಿ. ಈ ಬ್ರಿಡ್ಜ್ ಓಪನ್ ಆದಮೇಲೆ ಮತ್ತೆ ಈ ರೂಟ್ ಬಿಟ್ಟಿರೋದು. ಅವಾಗೆಲ್ಲ ಎಲ್ಲ ರೂಟು ಹೋಗ್ತಾ ಇದ್ವಿ. ಈಗ ಮತ್ತೆ ಈ ಬ್ರಿಡ್ಜ್ ಓಪನ್ ಆದಮೇಲೆ ಈ ರೂಟಲ್ಲಿ ಬಿಟ್ಟವ್ರೆ. ಆದರೂ ನಾವು ಬರಲಿಲ್ಲ. ನಾವು ಆ ರೂಟು ಏನು ಹಿಡ್ಕೊಂಡ್ವಲ್ಲ ಹುಬ್ಳಿ ರೂಟು ಹಂಗೆ ಕಂಟಿನ್ಯೂ ಮಾಡಿಬಿಟ್ಟು ನಾವು ಈ ಕಡೆ ರೂಟು ಬರೋಕ್ಕೆ ಬಿಟ್ಬಿಟ್ಟು ನಾವು ಆ ರೂಟಲ್ಲಿ ಒಂದು ಸ್ವಲ್ಪ ನಮಗೆ ಗಾಡಿ ಏಟ್ ಆಗೋದೆಲ್ಲ ಕಡಿಮೆ ಆಯ್ತು ಅಂದ್ಬಿಟ್ಟು ಈ ಕಡೆ ರೂಟಲ್ಲಿ ಗಾಡಿ ಸಿಕ್ಕಾಪಟ್ಟೆ ಏಟ್ ಆಗುತ್ತೆ ಅಂದ್ಬಿಟ್ಟು ನಮ್ಮ ಓನರ್ ಪರವಾಗಿಲ್ಲ ಅದರಲ್ಲೇ ಹೋಗ್ಬಿಟ್ರಿ, ಇದ್ರಲ್ಲಿ ಹೋಗೋಕೆ ಹೋಗ್ಬಿಟ್ರಿ ಅಂದ್ಬಿಟ್ರು.
ಈ ಟ್ರಿಪ್ ಮಾತ್ರ ಅದೇನಪ್ಪ ಸ್ವಲ್ಪ 50 ರೂಪಾಯಿ ಬಾಡಿಗೆ ಕಡಿಮೆ ಆಯಿತು. ಮತ್ತು ಇಲ್ಲೇ ಮರಿಯಮ್ಮನಹಳ್ಳಿ ಲೋಡ್ ಆಗಿರೋದ್ರಿಂದ ನಮಗೆ ಇದೇ ಹತ್ರ ಹತ್ರ. ಆ ಕಡೆ ಹೋದರೆ ನಿಮಗೆ 80ರಿಂದ 90 ಕಿಲೋಮೀಟರ್ ಲಾಂಗ್ ಆಗುತ್ತೆ ಅದು ಯಲ್ಲಾಪುರದ ಮೇಲೆ ಹೋದರೆ. ಮತ್ತು ಒಂದು ಟೋಲ್ ಎಕ್ಸ್ಟ್ರಾ ಬರುತ್ತೆ. ಸುಮ್ಮನೆ ಬಾಡಿಗೆ ಬೇರೆ ಕಡಿಮೆ. ಸೇಮ್ ಬಾಡಿಗೆ ಆಗಿದ್ರೆ ಹಂಗೆ ಹೋಗೋಣವರು, ಬಾಡಿಗೆ ಬೇರೆ ಕಡಿಮೆ ಇದು, ಹಿಂಗೆ ಹೋಗಂತೇಳಿ ಈ ಕಡೆನೇ ಕಳಿಸಿದ್ದಾರೆ. ಬನ್ನಿ ಹೋಗೋಣ. ನೋಡಿ ಇಲ್ಲಿ ಹೋಗ್ತಿದ್ದೀನಲ್ಲ ಈ ಜಾಗದಲ್ಲಿ ಬಂದ್ಬಿಟ್ಟು ರೈಟ್ ಸೈಡಲ್ಲಿ ಒಂದು ಕೋಟೆ ಐತೆ. ಹಗ್ಲಲ್ಲಿ ಯಾವತ್ತಾರ ಬಂದರೆ ನಾನು ತೋರಿಸ್ತೀನಿ. ಈ ರೋಡಲ್ಲಿ ಒಂದು ಹಳೇ ಕಾಲದ್ದು ರಾಜರ ಕಾಲದ ಕೋಟೆ ಐತೆ ಇಲ್ಲಿ. ಇಲ್ಲೆಲ್ಲ ನಾನು ಲಾಸ್ಟ್ ಟೈಮು ನನ್ನ ಗಾಡಿ ಪಂಚರ್ ಆದಾಗ ಲೆಫ್ಟ್ ಸೈಡಲ್ಲಿ ಪಂಚರ್ ಅಂಗಡಿ ಇತ್ತು. ಅಲ್ಲಿ ಒಂದು ದಿವಸ ಎಲ್ಲ ನಿಲ್ಲಿಸಿ ಪಂಚರ್ ಹಾಕ್ಸ್ಕೊಂಡು ಹೋಗಿದ್ದೆ. ಅವಾಗ ಕೇಳಿದಾಗ ಹೇಳಿದ್ರು, ಇಲ್ಲೆಲ್ಲೂ ಮನೆ ಕಟ್ಟಬೇಕಂದ್ರೂ ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡೇ ನೆಲ ಅಗಿಬೇಕಂತೆ, ಮಣ್ಣು ಅಗಿಬೇಕಂದ್ರೂ. ಯಾಕಂದರೆ ರಾಜರ ಕಾಲದಲ್ಲಿ ಚಿನ್ನ ಪನ್ನ ಎಲ್ಲ ಮಣ್ಣಲ್ಲಿ ಇಕ್ಕಿರ್ತಾರಲ್ಲ, ಅವೆಲ್ಲ ಸಿಗ್ತಾವಂತ. ರೈಟ್ ಸೈಡಾಗಿ ನೋಡಿ ಇವೆಲ್ಲ ಅದೇನು ಕಾಂಪೌಂಡೆಲ್ಲ ಕಾಣ್ತಿರ್ಬೋದು ನಿಮಗೆ ಅಷ್ಟು ಇದ್ರಾಗೆ. ನೆಕ್ಸ್ಟ್ ಯಾವಾದರೆ ಡೇಲ್ ಬಂದಾಗ ತೆಗೆದು ತೋರಿಸ್ತೀನಿ. ಇವಾಗ ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಫುಲ್ಲ ಕಟ್ಬಿಟ್ಟಿದ್ದಾರೆ. ಹಳೇ ಕಾಲದ ಕೋಟೆ ರಾಜರ ಕಾಲದಲ್ಲಿ. ಇಲ್ಲೆಲ್ಲೂ ಮಣ್ಣು ಭೂಮಿ ಅಗಿಯೋಕ್ಕೆ ಬಿಡಲ್ಲ. ಮನೆಗಳು ಕಟ್ಟಬೇಕಂದ್ರೂ ನಾವು ನಮ್ಮ ಸೈಟಲ್ಲಿ ನಾವು ಮನೆ ಕಟ್ಬೇಕಂದ್ರೂ ಗೌರ್ಮೆಂಟಿಂದ ಪರ್ಮಿಷನ್ ತಗೊಂಡು ಬಂದು ಆಮೇಲೆ ಮನೆ ಕಟ್ಟಬೇಕು ಇಲ್ಲಿ. ಇಲ್ಲೆಲ್ಲ ಈ ಥರ ರೂಲ್ಸ್ ಇಲ್ಲಿ. ಬನ್ನಿ, ನಗರ ಬಿಟ್ಟಿದ್ದೀವಿ, ಮುಂದೆ ಹಾಗೆ ನೋಡ್ತಾ ಹೋಗೋಣ. ಟೈಮ್ ಬೇರೆ 12 ಗಂಟೆ ಆಯ್ತಾ ಬಂತು. ಮುಂದೆ ಎಲ್ಲರೂ ಇಲ್ಲೇ ಹೊಸನಗರದಲ್ಲಿ ಟೀ ಅಂಗಡಿ ಸಿಗುತ್ತೆ, ಟೀ ಗೀ ಕುಡ್ಕೊಂಡು ಆರಾಮಾಗಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ನಾವು ಎಲ್ಲಿದ್ದೀವಿ ಅಂದರೆ 500 ಹತ್ತತ್ರ ಇದ್ದೀನಿ. ಹೊಸನಗರದಲ್ಲಿ ಟೀ ಗೀ ಕುಡ್ಕೊಂಡು ಆರಾಮಾಗಿ ಬಂದೆ. ಈಗ ಟೈಮ್ ಬಂದ್ಬಿಟ್ಟು 1:30 ಆಗ್ತಾ ಬಂದಿದೆ. ನಮಗೆ ಅಲ್ಲಿಂದ ಸಿಕ್ಕಾಪಟ್ಟೆ ಹೊಸನಗರ ಬರೋವರೆಗೂ ಸ್ವಲ್ಪ ಸಿಕ್ಕಾಪಟ್ಟೆ ಅಪ್ಪುಗಳು, ಹೆವಿ ಅಪ್ಪುಗಳು ಬರ್ತವೆ. ಎಲ್ಲಿ ನಗರದಿಂದ ಹೊಸನಗರ ಬರೋಕ್ಕೆ 10 ಕಿಲೋಮೀಟ್ರನ್ನೇ ನಿಮಗೆ ಹೆಚ್ಚು ಕಮ್ಮಿ ಅರ್ಧ ಮುಕ್ಕಾಲು ಗಂಟೆ, ಒಂದೊಂದು ಸಲ 1 ಅವರ್ ತಗೋತವೆ ಗಾಡಿಗಳಿದ್ರೆ ಅಂತ ಹೆವಿ ಅಪ್ಪುಗಳು ಬರ್ತವೆ ಆ ರೋಡಲ್ಲಿ. ಹೊಸನಗರ ಪಾಸ್ ಆದಮೇಲೆ ಸ್ವಲ್ಪ ರಿಪ್ಪನ್ಪೇಟೆವರೆಗೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಅಪ್ಪು, ರಿಪ್ಪನ್ಪೇಟೆ ಪಾಸ್ ಆದಮೇಲೆ ಮುಗೀತು. ಅಲ್ಲಿಂದ ಆ ಕಡೆ ಆರಾಮಾಗಿ ಬರ್ಬೋದು. ನೋಡಿ ಇಲ್ಲಿ 500 ಹತ್ರ ಹತ್ರ ಇದ್ದೀನಿ ಇವಾಗ. 500 ಇನ್ನೊಂದು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಅಷ್ಟೇ ಇರೋದು 500. ಹೊಸನಗರದಲ್ಲೇ ಟೀ ಕುಡ್ಕೊಂಡು ಬರ್ತಾ ಇದ್ದೀನಿ. ಟೈಮ್ ಬಂದು ಅಲ್ಲೇ 1:30 ಆಯ್ತಾ ಬಂತು. ಲೈಟಾಗಿ ನಿದ್ದೆ ಬೇರೆ ಎಳೆಯಂಗೆ ಕಾಣ್ತೈತೆ. ಆರಾಮಾಗಿ ನಮ್ಮದು ಇನ್ನೊಂದು ಗಾಡಿ ಬೇರೆ ಜೊತೆಯಲ್ಲೇ ಅವರೇ. ಆ ಟಾಟಾ ಗಾಡಿ ಘಾಟ್ ಹತ್ಸ್ಬೇಕಾದ್ರೆ ಟಾಟಾ ಗಾಡಿ ಇತ್ತಲ್ಲ, ಆ ಟಾಟಾ ಗಾಡಿನೂ ನಮ್ಮ ಓನರ್ ಅವ್ರ ಅಣ್ಣಂದು ಗಾಡಿ ಅದು, SLV Naganna ಅಂತೇಳಿ ಅವ್ರ ಗಾಡಿ ಅದು. ಆ ಟಾಟಾ ಗಾಡಿ ನಮ್ಮ ಫ್ರೆಂಡೇ ಗಾಡಿ ಓಡಿಸ್ತಿರೋದು, ಮೋಹನ್ ಅಂತೇಳಿ. 2-3 ಗಾಡಿ ಜೊತೆಲೇ ಹೋಗ್ತಾಯಿದ್ದೀವಿ ನಾವು. ಆರಾಮಾಗಿ ಮುಂದೆ ಎಲ್ಲರೂ ಮಲಿಕೊಂಡು ಹೋಗೋಣ ಅಂತ ಒಬ್ಬರು, ಒಬ್ಬರು ಹೋಗೋಣ ಅಂತ ಒಬ್ಬರು, 2-3 ಗಾಡಿಗಳ ಜೊತೆ ಆದರೆ ಇದೇ ರಾಮಾಯಣ. ಕರೆಕ್ಟಾಗಿ ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ, ನಿದ್ದೆಗೆಡೋಕ್ಕಾಗಲ್ಲ, ಏ ಬಾಗುರು ಮಲಿಕೊಂಡು ಹೋಗೋಣ ಆರಾಮಾಗಿ, ಏ ಒಂದು 2 ಅವರ್ ಮಲಿಕೊಂಡೋದ್ರು ಬೆಳಗ್ಗೆ 8 ಗಂಟೆ 9 ಗಂಟೆಗೆಲ್ಲ ಹೋಗಿ ರೀಚ್ ಆಗ್ಬೋದು, ಏನು ಸಮಸ್ಯೆ ಏನಿಲ್ಲ ಅಂತಾರೆ ಒಬ್ಬರು. ಕೆಲವೊಬ್ಬರು ನೈಟ್ ನೈಟೇ ಓಡಿಸ್ಬಿಡೋಣ, ಹಗಲಲ್ಲಿ ಏನಕ್ಕೆ ಸುಮ್ಮನೆ ಟ್ರಾಫಿಕ್ಗಳಲ್ಲಿ ಓಡಿಸ್ಕೊಂಡು ಹಿಂಸೆ ಅಂದ್ಕೊಂಡು ಒಬ್ಬರು.
ಈ ಜೊತೆ ಬಂದಾಗ ಬಿಟ್ಟೋಗೋಕ್ಕೂ ಆಗಲ್ಲ, ಏನೂ ಆಗಲ್ಲ, ಈ ಥರ ಸಮಸ್ಯೆಗಳು ಬೇರೆ ಆಗ್ಬಿಡ್ತವೆ. ಮತ್ತು ನಮ್ಮದು ಇನ್ನೊಂದು ನಮ್ಮ ಟಾಟಾ ಗಾಡಿ ಜೊತೇಲಿ ಇತ್ತು ಗೊತ್ತಾ, ಆ ಗಾಡಿಯಲ್ಲಿ ಬೇರೆ ಸ್ಟೆಪ್ನಿ ಇಲ್ಲ, ಪಂಚರ್ ಆಗ್ಬಿಟ್ಟಿತ್ತು. ಸ್ಟೆಪ್ನಿ ಟೈರ್ ಫಿಟ್ ಮಾಡಿ ಸ್ಟೆಪ್ನಿ ಹಾಕೊಂಬಿಟ್ಟಿದ್ದಾರೆ, ಮತ್ತು ಸ್ಟೆಪ್ನಿ ಇಲ್ಲ ಇವಾಗ. ತಿರ್ಗಾ ಏನಾದ್ರು ಮತ್ತೆ ಪಂಚರ್ ಆದರೆ ನಮ್ಮದು ಸ್ಟೆಪ್ನಿ ಕೊಡ್ಕೊಂಡೇ ಹೋಗ್ಬೇಕು. ಹಂಗಾಗಿ ನಾವು ಬಿಟ್ಟೋಗೋಕ್ಕೂ ಆಗಲ್ಲ ಇವಾಗ. ಅದು ಅಲ್ಲದೆ ಅದು ನಮ್ಮ ಓನರ್ ಅವ್ರ ಅಣ್ಣಂದೇ ಗಾಡಿ ಬೇರೆ, ಅದು ಬಿಟ್ಟೋದ್ರೂ ಸಮಸ್ಯೆ ಆಗ್ತವೆ. ಹಂಗಾಗಿ ಎಲ್ಲ ಜೊತೇಲೆ ಹೋಗ್ತಾಯಿದ್ದೀವಿ. ನಾನೇ ಮುಂದೆ ಇದ್ದೀನಿ, ನಮ್ಮ ಇನ್ನೂ ಎರಡು ಗಾಡಿ ಹಿಂದೆನೇ ಅವರೇ, ಅವರು ಮುಂದೆ ಬರ್ತಾಯಿಲ್ಲ. ಅವರು ನೀನು ಮುಂದೆ ಹೋಗೋಣ, ನಾನು ಹಿಂದೆ ಬರ್ತಾ ಇರ್ತೀನಿ ಅಂತೇಳಿ ಹಿಂದೆನೇ ಅವರೇ. ಎಲ್ಲೂ ದೂರ ಏನು ಡಿಸ್ಟೆನ್ಸಲ್ಲಿ ಏನು ಭಾಳ ದೂರದಲ್ಲಿ ಏನಿಲ್ಲ, ಎಲ್ಲ ಹಿಂದೆನೇ ಬರ್ತಾವ್ರೆ. ಕೆಲವು ಟೈಮು ಜೊತೇಲೆ ಹೋಗೋದ್ರಿಂದ ಏನಪ್ಪ ಸಮಸ್ಯೆ ಅಂದರೆ ಇದೇ, ಕೆಲವೊಬ್ಬರು ಕರೆಕ್ಟಾಗಿರೋರು ಸಿಕ್ಬಿಟ್ರೆ ಏನಾಗ್ಬಿಡ್ತಾವೆ ಅಂದರೆ ನಾನ್ ಸ್ಟಾಪಾಗಿ ಹೊಡ್ಕೊಂಡು ಹೋಗ್ಬೋದು, ಹೋಗೋದೇ ಗೊತ್ತಾಗಲ್ಲ, ನಿದ್ದೆನೂ ಬರೋಲ್ಲ, ಏನಾಗಲ್ಲ. ಕೆಲವೊಬ್ರು ಹಿಂದೆನೇ ಬರ್ತಿರ್ತಾರೆ, ನೀನು ಮುಂದೆ ಹೋಗೋಣ, ನೀನು ಹಿಂದೆ ಬಾಲ ಹಿಡ್ಕೊಂಡು ನಾನು ಬರ್ತಾನೇ ಇರ್ತೀನಿ ಅಂತಾರೆ. ಆವಾಗ ಬೇಜಾರಾಗ್ತವೆ. ಒಬ್ಬರು ಓವರ್ಟೇಕ್ ಮಾಡೋದು, ನಾನು ಓವರ್ಟೇಕ್ ಮಾಡೋದು, ನೀನು ಓವರ್ಟೇಕ್ ಮಾಡೋದು, ಹಂಗೆ ಹಿಂಗೆ ಓಡಿಸ್ತಾ ಹೋದಾಗ ಒಂದು ಸ್ವಲ್ಪ ಹುಮ್ಮಸ್ಸು ಸಿಗುತ್ತೆ, ಬೇಗನೂ ಹೋಗ್ಬೋದು, ಟೈಮ್ ಪಾಸ್ ಆಗೋದು ಗೊತ್ತಾಗಲ್ಲ. ನೋಡಿ, ಇದು ಆಯನೂರು ಜಂಕ್ಷನ್ನು. ಇಲ್ಲಿ ಲೆಫ್ಟಿಗೆ ಹೋದರೆ ಸಾಗರ ರೋಡು, ನಾವಿಲ್ಲಿ ರೈಟಿಗೆ ಹೋಗಿ ಮತ್ತೆ ಲೆಫ್ಟ್ ತಗೋಬೇಕು. ಇಲ್ಲಿ ಯಾವುದೋ ಗಾಡಿ ಬರ್ತೈತೆ ನೋಡಿ, ಕಾರು, ಇದು TT. ಇಲ್ಲಿ ಇಮ್ಮಿಡಿಯೇಟ್ಲಿ ನೋಡಿ, ಇಲ್ಲಿ ಲೆಫ್ಟ್ ಹೊಡ್ಕೋಬೇಕು ನಾವು. ಸೀದಾ ಹೋದರೆ ಶಿವಮೊಗ್ಗ ಹೋಗುತ್ತೆ ಇದು. ಇಲ್ಲಿಂದ ಸೀದಾ ಡೈರೆಕ್ಟು ಸವಲಂಗ, ನಾಮ್ತಿ, ನಾಮ್ತಿಯಿಂದ ಹೊನ್ನಳ್ಳಿ, ಹೊನ್ನಳ್ಳಿ ಹರಿಹರ, ಹರಪನಹಳ್ಳಿ, ಹೊಸಪೇಟೆ. ಬನ್ನಿ, ಇಲ್ಲಿಂದ ಈ ಕಡೆ ಸ್ವಲ್ಪ ರೋಡ್ ಚೆನ್ನಾಗಿರ್ತೈತೆ, ಲೆವೆಲ್ ರೋಡು ಅಂದರೆ ರೋಡ್ ಸಿಂಗಲ್ ರೋಡನ್ನೇ ಲೆವೆಲ್ ಇರ್ತೈತೆ, ಅಪ್ಪು ಡೌನು, ಹತ್ತು ಇಳಿ ಅವೆಲ್ಲ ಏನಿರಲ್ಲ. ಆರಾಮಾಗಿ ಹೋಗೋಣ. ಟೈಮ್ ಬಂದ್ಬಿಟ್ಟು 1:30 1:45 ಆಯ್ತಾ ಬಂತು. ಇನ್ನೇನು ಸವಲಂಗದಲ್ಲಿ ನಿಲ್ಲಿಸಿ ಟೀ ಕುಡ್ಕೊಳ್ಳೋದು, ಇಲ್ಲ ನ್ಯಾಮತಿ. ಇವೆಲ್ಲೂ ಸಿಗಲಿಲ್ಲ ಅಂದರೆ ಮಲೆಬೆನ್ನೂರೇ ನೆಕ್ಸ್ಟ್, ಮಲೆಬೆನ್ನೂರೇ ಸಿಗುತ್ತೆ ಟೀ. ಅಲ್ಲಿವರೆಗೂ ಟೀ ಎಲ್ಲೂ ಸಿಗಲ್ಲ. ಈಗ ಆಲ್ರೆಡಿ ಹೆಚ್ಚು ಕಮ್ಮಿ ನಾವು ಹೊಸಳ್ಳಿ ಇದರಿಂದ ಹೊಸನಗರದಿಂದ 60-70 ಕಿಲೋಮೀಟ್ರ್ ಬಂದ್ಬಿಟ್ಟಿದ್ವಿ, ಎಲ್ಲೂ ಟೀ ಕುಡಿದೇನೆ. ನಮಗೊಂದು 60-70 ಕಿಲೋಮೀಟ್ರು, 100 ಕಿಲೋಮೀಟ್ರ್ ಒಂದ್ಸಲಿನಾದರೂ, 60-70 ಕಿಲೋಮೀಟ್ರ್ ಒಂದ್ಸಲಿನಾದರೂ ನಿಲ್ಲಿಸಿ ಟೀ ಕುಡಿಲೇಬೇಕು. ಏನಕ್ಕಂದರೆ ಅವಾಗ ಟೈರ್ ಚೆಕ್ ಮಾಡ್ದಂಗೂ ಇರ್ತೈತೆ, ಟೀ ಕುಡ್ದಂಗೂ ಆಗುತ್ತೆ ನಮಗೆ. ಸಿಂಗಲ್ ರೋಡ್ಗಳಾಗಿ ಆಮೇಲೆ ಒಂದೊಂದು ಟೈರ್ ಪಂಚರ್ ಏನಾಗ್ಬಿಡ್ತಾವೆ ಅಂತ ಗೊತ್ತಾಗಲ್ಲ. ಏನಾಗುತ್ತೆ, ಲೈಟಾಗಿ ಪಿನ್ ಪಂಚರ್ ಆಗ್ಬಿಟ್ಟು ಏರ್ ಪೂರ್ತಿ ಇಳಿದೋಗಿರ್ತೈತೆ, ನಮಗೆ ಗೊತ್ತೇ ಆಗಲ್ಲ. ನಾವೇನು ಮಾಡ್ಬಿಡ್ತೀವಿ, ಹಂಗೇ ಓಡಿಸ್ತಾ ಇದ್ದರೆ ಅದು ಓಡಿಸ್ತಾ ಓಡಿಸ್ತಾ ಅದು ಟ್ಯೂಬೆಲ್ಲ ನೆಕ್ಕೆಲ್ಲ ಒಳಗೋಗಿ ಟ್ಯೂಬೆಲ್ಲ ಹೋಗ್ಬಿಡ್ತವೆ. ಮತ್ತು ಇನ್ನೊಂದು ಟೈರ್ ಮೇಲೆ ಏಟ್ ಬಿದ್ದು ಬಿದ್ದು ಬಿದ್ದು, ಸಿಂಗಲ್ ಟೈರ್ ಮೇಲೆ ಏಟ್ ಬಿದ್ದು ಬಿದ್ದು ಅದು ಪಂಚರ್ ಆಗ್ಬಿಡ್ತವೆ, ಎರಡೆರಡು ಆಗ್ಬಿಡ್ತವೆ. ಹಂಗಾಗಿ ಆದಷ್ಟು ಎಲ್ಲಿ ಒಂದು 60-70 ಕಿಲೋಮೀಟ್ರ್ ಒಂದ್ಸಲ ನಿಲ್ಲಿಸಿ ಟೀ ಕುಡ್ಕೊಂಡು ಟೈರ್ಗಳು ಚೆಕ್ ಮಾಡ್ಕೊಂಡು ಹೋದಷ್ಟು ಸೇಫ್ಟಿ. ನಾವು ಟೀ ಕುಡಿಯೋಲ್ಲ ಅಂದ್ರೂ ಒಂದು 60-70 ಕಿಲೋಮೀಟ್ರ್ ಒಂದ್ಸಲ ನಿಲ್ಲಿಸಿ ಟೈರ್ ಚೆಕ್ ಮಾಡ್ಕೊಂಡು ಹೋಗೋದು ಭಾಳ ಉತ್ತಮ. ಕೆಲವೊಬ್ರು ಟೀನೇ ಕುಡಿಯೋಲ್ಲ, ಹಂಗೆ ಓಡಿಸ್ತಿರ್ತಾರೆ. ಅದೇ ಹೇಳೋದು ಅವ್ರಿಗೆ, ನಿಲ್ಲಿಸ್ಬಿಟ್ಟು ಒಂದು 60-70 ಕಿಲೋಮೀಟ್ರ್ ಒಂದ್ಸಲ ನಿಲ್ಲಿಸಿ ನೋಡ್ತಾ ಹೋದರೆ ನಮಗೆ ಟೈರ್ ಬಾಳಿಕೆನೂ ಬರುತ್ತೆ, ಮುಂದೆ ನಾವು ರೋಡಲ್ಲಿ ಜಾಕ್ ಎತ್ತೋದು ತಪ್ಪುತ್ತೆ, ಆರಾಮಾಗಿ ಹೋಗ್ಬೋದು. ಬನ್ನಿ ಮುಂದೆ ಹಾಗೆ ನೋಡ್ತಾ ಹೋಗೋಣ. ಆಯನೂರಂತೂ ಬಿಟ್ಟಿದ್ದೀವಿ.
ಅವಳ ಸಣ್ಣತನ
ನೋಡಿ ಫ್ರೆಂಡ್ಸ್, ಟೈಮ್ ಬಂದು 2 ಗಂಟೆ 2:15 ಆಗಿರ್ಬೇಕು ಇವಾಗ. ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಹೊನ್ನಳ್ಳಿಯಾಗಿದ್ದೀವಿ. ಇಲ್ಲಿಂದ ಈ ಕಡೆ ಆರಾಮಾಗಿ ಗಾಡಿ ಸ್ವಲ್ಪ ಆರಾಮಾಗಿ ದಬಾಯಿಸಿ ಹೋಗ್ಬೋದು. ಇದು ಬಂದ್ಬಿಟ್ಟು ಹೊನ್ನಳ್ಳಿ. ನೆಕ್ಸ್ಟು ನಮಗೆ ಮಲೆಬೆನ್ನೂರು, ಹರಿಹರ, ಹರಪನಹಳ್ಳಿ, ಮಾಮೂಲಿ ಇನ್ನೇನು ಇದು ಹರಿಹರ, ಹರಪನಹಳ್ಳಿ, ಇಟಗಿ, ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಲಾಸ್ಟ್ ಹೊಸಪೇಟೆ ಹೋಗಲ್ಲ ನಾವು. ನೋಡಿ, ಇದು ಹೊನ್ನಳ್ಳಿ ಬಸ್ ಸ್ಟ್ಯಾಂಡ್ ಲೆಫ್ಟಲ್ಲಿರೋದು. ಇಲ್ಲಿ ಮುಂದೆ ಕಾಣ್ತೈತಲ್ಲ ಹೊನ್ನಳ್ಳಿ, ಇದೆಲ್ಲ ಲೆಫ್ಟಲ್ಲಿರೋದು, ಲೈಟ್ ಹಾಕಿದಾರಲ್ಲ, ಇದೆಲ್ಲ ಹೊನ್ನಳ್ಳಿ ಬಸ್ ಸ್ಟ್ಯಾಂಡು. ಇಲ್ಲಿ ನಾವು ರೈಟಿಗೆ ಹೋಗ್ಬೇಕು. ಲೆಫ್ಟಿಗೆ ಹೋದರೆ ನಿಮಗೆ ಉಕ್ಕುಡ್ಗಾತ್ರೆ ಗೊತ್ತಲ್ಲ, ಉಕ್ಕುಡ್ಗಾತ್ರೆ ಅದು ಹಲಗೇರಿ, ಹಲಗೇರಿಯಿಂದ ಡೈರೆಕ್ಟು ರಾಣೆಬೆನ್ನೂರು ಹೋಗುತ್ತೆ ದಾರಿ ಅದು. ನಾವು ರೈಟಿಗೆ ಹೊಡ್ಕೊಂಡು ಆರಾಮಾಗಿ ಹೋಗೋದು. ಲೈಟಾಗಿ ನಿದ್ದೆ ಬರ್ತೈತೆ, ಅದಕ್ಕೆ ಈಗೆಲ್ಲರೂ ಮತ್ತೆ ಡಿಸೈಡ್ ಮಾಡಿದ್ದೀವಿ, ಸೀದಾ ಮಲೆಬೆನ್ನೂರು ಕೆರೆ ಮೇಲೆ ಹೋಗಿ ನಿಲ್ಸಿ ಮಲಿಕೊಂಬಿಡೋಣ, ಅಲ್ಲಿ ಎದ್ದು 5 ಗಂಟೆಗೆ ಎದ್ಬಿಟ್ರೆ ಆರಾಮಾಗಿ ಹೋಗ್ಬೋದು ಅಂಥೇಳಿ. ಇನ್ನೊಂದು 10ರಿಂದ 15 ಕಿಲೋಮೀಟ್ರು ಮಲೆಬೆನ್ನೂರು ಕೆರೆ, ಅಲ್ಲೋಗಿ ನಿಲ್ಲಿಸಿ ಮಲಿಕೊಂಡು ನಿದ್ದೆ ಮಾಡ್ಕೊಂಡೆ ಹೋಗೋಣ ಅಂತ ಡಿಸೈಡ್ ಆಗಿಬಿಡೈತೆ ಆಲ್ರೆಡಿ. ಬನ್ನಿ ಹೋಗೋಣ. ಇಲ್ಲೊಂದು ಸರ್ಕಲ್ ಜಂಕ್ಷನ್ ಬರುತ್ತೆ, ಇಲ್ಲಿ ಜಂಕ್ಷನಾಗಿ ರೈಟಿಗೆ ಹೊಡೆದ್ರೆ ನಿಮಗೆ ಶಿವಮೊಗ್ಗ ರೂಟು. ಸೀದಾ ಹೋದರೆ ನಾವು ಸೀದಾ ಹೋಗೋದು ನೋಡಿ ಜಂಕ್ಷನಾಗೆ. ಇಲ್ಲಿ ರೈಟಿಗೆ ಹೋದರೆ ಶಿವಮೊಗ್ಗ ರೂಟ್ ಅದು. ಈ ಸರ್ಕಲ್ ಇದೆಲ್ಲ, ಇಲ್ಲಿ ಪೊಲೀಸ್ನವ್ರು ಬೇರೆ ನಿಂತಿದ್ದಾರೆ ನೋಡಿ. ಇಲ್ಲಿ ರೈಟಿಗೆ ಹೋದರೆ ಶಿವಮೊಗ್ಗ ರೂಟು, ನಾವು ಸೀದಾ ಹೋಗೋದು ಅಷ್ಟೇ, ಒಂದೇ ರೋಡು. ಶಿವಮೊಗ್ಗ ಹೋಗೋರೆಲ್ಲ ಹಿಂಗೆ ಹೋಗ್ಬೋದು. ಶಿವಮೊಗ್ಗ ಕೆಲವೊಬ್ರು ಶಿವಮೊಗ್ಗದ ಕಡೆಯಿಂದ ಬರ್ತಾರೆ, ಅವ್ರು ಇಲ್ಲಿ ಬಂದು ಇಲ್ಲಿ ರೈಟ್ ತಗೊಂಬಿಡ್ತಾರೆ. ನಾವು ಇದ್ರ ಮೇಲೆ ಹೊನ್ನಳ್ಳಿ ಮೇಲೆ ಬರಲ್ಲ ಅವರು, ಸವಲಂಗ ನ್ಯಾಮತಿ ಹಂಗೆಲ್ಲ ಬರಲ್ಲ. ಆಯನೂರಿಂದ ರೈಟ್ ಹೊಡೆದು ಶಿವಮೊಗ್ಗ, ಶಿವಮೊಗ್ಗದಿಂದ ಡೈರೆಕ್ಟ್ ಹೊನ್ನಳ್ಳಿ ಬಂದುಬಿಡ್ತಾರೆ. ಅದು ದೂರ. ಕೆಲವೊಬ್ರು ಹಂಗೆ ಬರ್ತಿದ್ರು ಮುಂಚೆ, ಇವಾಗೆಲ್ಲ ಯಾರೂ ಬರಲ್ಲ. ಇದು ನೋಡಿ, ಇದು ಹೊನ್ನಳ್ಳಿ ಬ್ರಿಡ್ಜು, ಹಳೆ ಬ್ರಿಡ್ಜ್ ಇದು. ನೋಡಿದ್ರೆ ಇದು ಹಳೆ ರೋಡು, ಆ ಕಡೆದು ಹೊಸ ಬ್ರಿಡ್ಜು, ಹಳೆ ಹೊಸ ರೋಡು. ನೀರಂತೂ ಕತ್ಲಲ್ಲಿ ಏನೂ ಕಾಣ್ತಿಲ್ಲ, ನೀರವೇ ಕತ್ಲಲ್ಲಿ ಏನೂ ಕಾಣ್ತಿಲ್ಲ, ಬರೀ ಬ್ರಿಡ್ಜ್ ಮಾತ್ರ ಕಾಣ್ತಾ ಇದೆ. ಬನ್ನಿ ಹೋಗೋಣ ಮುಂದೆ, ಎಲ್ಲರೂ ನಿಲ್ಲಿಸಿ ಒಂದು 2 ಅವರ್ ನಿಂತ್ಕೊಂಡು ನಿದ್ದೆ ಗಿದ್ದೆ ಮಾಡ್ಕೊಂಡು ಮುಂದೆ ಸಿಗೋಣ ಮತ್ತೆ.
ಹಾಯ್ ಫ್ರೆಂಡ್ಸ್, ಹೊಸಪೇಟೆ ಮರಿಯಮ್ಮನಹಳ್ಳಿ ಬೆಳಗ್ಗೆನೆ ಬಂದು ಖಾಲಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಲೋಡ್ ಇಲ್ವಂತೆ. ಲೋಡ್ದೇ ಒಂದು ಸಮಸ್ಯೆ ಅಂದರೆ ದೊಡ್ಡ ಸಮಸ್ಯೆ. ಇವತ್ತು 13ನೇ ತಾರೀಕು ಬೇರೆ.
ನಾಡ್ದು ಹಬ್ಬ, ನಾಳೆ ನಾಡ್ದು ಹಬ್ಬ, 17ಕ್ಕೆ ಸ್ಟ್ರೈಕು, ಲೋಡ್ ಮಾತ್ರ ಇಲ್ಲ ಇಲ್ಲಿ. ಏನು ಮಾಡೋದೋ ಗೊತ್ತಿಲ್ಲ. ನಮ್ಮ ರೋಡು ಅದೇ ಫ್ಯಾಕ್ಟ್ರಿ ರೋಡು ಖಾಲಿ ಮಾಡ್ಕೊಂಡು ಈಗ ಇಲ್ಲೇ ಮರಮ್ನಳ್ಳಿಯಾಗ ಒಂದು ಪಾರ್ಕಿಂಗ್ ಐತೆ, BMM parking. ಪಾರ್ಕಿಂಗಲ್ಲಿ ಹೋಗಿ ಹಾಕೊಂಡು ಮಲಿಕೊಂಬಿಡೋದು. ಸರ್ವಿಸ್ ಮಾಡ್ಸೋಕ್ಕೆ ಈ ಕಡೆ ಸರ್ವಿಸ್ ಸ್ಟೇಷನ್ ಯಾವೂ ಇಲ್ಲ, ಹೊಸಳ್ಳಿಗೆ ಹೋಗ್ಬೇಕು. ಅಷ್ಟು ದೂರ ಹೋಗೋದಕ್ಕೆ ಇದು ಲಾಸು. ಮೊದಲೇ ಏನೂ ಇಲ್ಲ ಇದ್ರಾಗೆ. 50 ರೂಪಾಯಿ ಬಾಡಿಗೆ ಬೇರೆ, ಕಡಿಮೆ ಬಾಡಿಗೆ ಬಂದಿದ್ದೀವಿ. ಹಂಗಾಗಿ ಇಲ್ಲೇ ನಿಲ್ಸ್ಕೊಂಡು ಮಲಿಕೊಳ್ಳೋದು. ಆ ಕಡೆ ಲೋಡ್ ಬಂದರೆ ಆ ಹೋಗ್ಬೇಕಾದ್ರೆ ಸರ್ವಿಸ್ ಮಾಡಿಸ್ಕೊಂಡು ಹೋಗೋದು, ಇಲ್ಲೇ ಲೋಡ್ ಆದರೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹೋಗೋದು. ನೋಡೋಣ ಹೆಂಗಾಗುತ್ತೆ ಅಂತ. ಒಟ್ಟಿನಲ್ಲಿ ಲೋಡ್ದಂತೂ ಸಿಕ್ಕಾಪಟ್ಟೆ ಸವಾಸ ಆಗ್ಬಿಡೈತೆ. ಲೋಡ್ಗಳೆಲ್ಲ ಎರಡೆರಡು ದಿನ ಆಲ್ಟ್ ಆಗ್ತಿದ್ದಾವೆ, ಎಲ್ಲೋದ್ರೂ ಆಲ್ಟು. ಹಿಂಗೆ ಆಲ್ಟ್ ಆಗ್ತಾಯಿದ್ರೆ ಓನರ್ಗಳು ಡ್ರೈವರ್ಗಳು ಚೊಂಬೆತ್ಬೇಕು. ಇಲ್ಲಿ ನೋಡಿ ಕಡಲೆ ಗಿಡ, ಇಲ್ಲಿ ನೋಡಿ ಎಲ್ಲ ಕಡಲೆಕಾಯಿ ಗಿಡ ಹಾಕಿದ್ದಾರೆ. ಶೇಂಗಾ ನೀರೇ ಇಲ್ಲ, ಎಲ್ಲ ಬತ್ತೋಗ್ಬಿಟ್ಟವೆ ಇಲ್ಲೆಲ್ಲ. ನೋಡಿ ಇಲ್ಲೆಲ್ಲ ಒಣಗ್ಬಿಟ್ಟವೆ, ಮರುಭೂಮಿ ಆದಂಗೆ ಆಗ್ಬಿಟ್ಟವೆ ಇಲ್ಲೆಲ್ಲ ನೀರಿಲ್ದೇ. ಅದೊಂದಿಷ್ಟೆಲ್ಲ ನೀರಾವರಿ ಇತ್ತೇನೋ, ಕಡಲೆಕಾಯಿ ಹಾಕ್ಬಿಟ್ಟವ್ರಲ್ಲಿ. ಬನ್ನಿ ಹೋಗೋಣ. ಬೆಳಗ್ಗೆ ನಾಷ್ಟ ಅಲ್ಲೇ ಮಾಡ್ಕೊ ಬಂದಿದ್ದೆ. ಇವಾಗ ಹೋಗಿ ಹೋಟ್ಲಲ್ಲೇ ಒಂದು ಸ್ವಲ್ಪ ಊಟ ಮಾಡಿ ಮಲಿಕೊಂಬಿಡೋದು. ಸಂಜೆಗೆ ಏನಾರು ತಗೊಬಂದು ಅಡುಗೆ ಗಿಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋದು ಅಷ್ಟೇ ಕೆಲಸ. ಲೋಡ್ ಅಂತೂ ಇಲ್ಲ ಇವತ್ತಂತೂ, ಪಕ್ಕಾ ಆಲ್ಟ್ ಅನ್ನೋದು ಕನ್ಫರ್ಮ್ ಆಗೋಯ್ತು ನಮಗೆ. ನಾಳೆ ಎಲ್ಲಾರು ಆದರೆ ಆಗ್ಬೋದು, ಇವತ್ತಂತೂ ಪಕ್ಕಾ ಆಲ್ಟು. ಮೈನ್ ರೋಡ್ ಕಾಣ್ತೈತೆ ನೋಡಿ, ಗಾಡಿಗಳೆಲ್ಲ ಓಡಾಡ್ತಿದ್ದಾವೆ. ಮೈನ್ ರೋಡಿಂದ ಒಂದು ಸ್ವಲ್ಪ ಅಲ್ಲಿ ಕಾಣ್ತಲ್ಲ ಅದೇ ಫ್ಯಾಕ್ಟ್ರಿ, ಸ್ವಲ್ಪ ಒಳಗೆ ಬಂದಿದ್ದೀನಿ ಅಷ್ಟೇ. ಸ್ವಲ್ಪ ಅಂದರೆ ಒಂದು ಅರ್ಧ 1 ಕಿಲೋಮೀಟ್ರ್ ಲೆಕ್ಕ ಬರ್ತೈತೆ ನೋಡಿ. ಇಲ್ಲಿ ಕಾಣ್ತಾ ಇರೋದೇ ಮೈನ್ ರೋಡು. ನೋಡಲ್ಲಿ ಗಾಡಿ ಎಲ್ಲ ಓಡಾಡ್ತಿದ್ದಾವೆ. ಯೂ ಟರ್ನ್ ಇಲ್ಲ, ಲೆಫ್ಟಿಗೆ ಹೋಗಿ 1 ಕಿಲೋಮೀಟ್ರ್ ಹೋಗಿ ಯೂ ಟರ್ನ್ ಮಾಡ್ಕೊಂಬರ್ಬೇಕು. ಇಲ್ಲಿ ಯೂ ಟರ್ನ್ ಇಲ್ಲ. ಹಾಂ ನೋಡಿ ಮೈನ್ ರೋಡು. ಬನ್ನಿ ನೋಡೋಣ. ಹಾಯ್ ಫ್ರೆಂಡ್ಸ್, ಟೈಮು ಇವಾಗ ಬಂದು 1:30. ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ನೆಲಮಂಗಲದಲ್ಲಿದ್ದೀನಿ. ನಿನ್ನೆ ಮೊನ್ನೆ ಹೊಸಪೇಟೆಯಲ್ಲಿ ಖಾಲಿ ಮಾಡಿದವನು 2 ದಿನ ಲೋಡಿಲ್ಲ. ಖಾಲಿ ಮಾಡಿದ್ದು ಒಂದಿನ, ನಿನ್ನೆ ಒಂದಿನ, ಇವತ್ತು ಲೋಡ್ ಮಾಡ್ಕೊಂಡು ನೆಲಮಂಗಲದಲ್ಲಿ ಬರ್ತಾ ಇದ್ದೀನಿ. ಎಲ್ಲೂ ವಿಡಿಯೋ ಮಾಡೋಕೆ ಹೋಗಲಿಲ್ಲ, ಯಾಕೋ ಹಿಂಗೆ ಬೇಜಾರು. ಲೋಡ್ಗಳು ಬೇರೆ ಇಲ್ಲ, ಏನಿಲ್ಲ, ಆಲ್ಟ್ ಬೇರೆ ಆಗ್ತೈತೆ ಸಿಕ್ಕಾಪಟ್ಟೆ.
ಅದೇ ಬೇಜಾರಲ್ಲಿ ವಿಡಿಯೋಸು ಏನು ಮಾಡೋಕೆ ಹೋಗಲಿಲ್ಲ. ಬನ್ನಿ, ಹೊಸಪೇಟೆಯಿಂದ ಲೋಡಿಂಗ್ ಹೋಗಿದ್ದು, ಏನು ಲೋಡ್ಗೆ ಹೋದೆ ಎಲ್ಲಿಗೆ ಹೋದೆ ಏನೂ ವಿಡಿಯೋ ಮಾಡೋಕೆ ಹೋಗಿಲ್ಲ. ಇವಾಗ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮದು ಹೊಸಪೇಟೆಯಿಂದ ಮುಕುಂದ ಸ್ವಾಮಿ ಫ್ಯಾಕ್ಟ್ರಿಯಿಂದ ಲೋಡ್ ಮಾಡಿದ್ದೆ. ಏನು ಲೋಡು ಅಂದರೆ ಮಾಮೂಲಿ ಕಬ್ಬಣದ ರಾಡ್ಗಳು ಲೋಡ್ ಮಾಡ್ಕೊಂಡು ನಿನ್ನೆ ಸಂಜೆ ಬಿಟ್ಟು ಬರ್ತಾ ಇದ್ದೀನಿ. ಈಗ 1:30 ಟೈಮು. 2 ಡೆಲಿವರಿ ಬೊಮ್ಮಸಂದ್ರ ಮತ್ತು ಹೊಸೂರು 2 ಡೆಲಿವರಿ ಖಾಲಿ. ಇಲ್ಲಿ ನಮ್ಮೂರು ಬೇಗೂರು, ನಮ್ಮೂರು ಬಿಟ್ಟು ಒಂದು 1 ಕಿಲೋಮೀಟ್ರ್ ಮುಂದೆ ಬಂದು ಇಲ್ಲಿ ಏನೋ ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಡೈತೆ, ಏನಂತ ಗೊತ್ತಿಲ್ಲ. ಮೇಯ್ನ್ ರೋಡು ನಮ್ಮೂರಿಂದನೂ ಜಾಮು. ನಮ್ಮೂರು ಬಿಟ್ಟು 1 ಕಿಲೋಮೀಟ್ರ್ ಬಂದಿದ್ದೀನಿ, ಅಲ್ಲಿಂದನೂ ಫುಲ್ ಜಾಮ್ ಆಗ್ಬಿಡೈತೆ. ಏನೋ ಆಗಿರ್ತೈತೆ ಇಲ್ಲಿ, ಆಕ್ಸಿಡೆಂಟ್ ಪಕ್ಸಿಡೆಂಟ್ ಏನೋ ಆದರೆ ಮಾತ್ರ ಜಾಮ್ ಆಗೋದು, ಏನಂತ ಗೊತ್ತಿಲ್ಲ. ಫುಲ್ ಜಾಮ್ ಆಗ್ಬಿಡೈತೆ. ಜಾಮಲ್ಲಿ ಓಡ್ಸೋಕ್ಕೆ ಬೇಜಾರು. ಬ್ರೇಕ್ ಹೊಡೆದು ಬ್ರೇಕ್ ಹೊಡೆದು ಬ್ರೇಕ್ ಹೊಡೆದು ಬ್ರೇಕ್ ಹೊಡೆದು ಆಗ ಅವನು ಎಲ್ಲಿಂದ ಬರ್ತಾನೆ ನೋಡ ಅವನು. ಎಲ್ಲ ಟಚ್ ಆಗ್ಬಿಟ್ರೆ ಅವಾಗ ಇದು ಮಾಡೋದು. ಎಲ್ಲಿಂದ ಬರ್ಬೇಕನ್ನೋದೇ ಗೊತ್ತಾಗಲ್ಲ ಕಾರ್ನವ್ರಿಗೆ. ಅಯ್ಯ, ಒಟ್ನಲ್ಲಿ ಓಡಿಸ್ಬೇಕನ್ನೋದು ಒಂದಷ್ಟು ಗೊತ್ತು ಕಾರ್ನವ್ರಿಗೆ, ಅದು ಬಿಟ್ಟರೆ ಬೇರೆ ಏನು ಗೊತ್ತಾಗಲ್ಲ. ಜಾಮ್ ಆಗಿರೋದು. ಅಲ್ಲಿ ಬಸ್ನವ್ ನೋಡಿ ಎಲ್ಲಿ ಓಡಿಸ್ತಾವನೆ, KSRTC ಬಸ್ನವನು. ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ನುಗ್ಗಿಸ್ಕೊಂಡು ಹೋಗ್ತಾ ಇರೋದೆ. ಅಲ್ಲಿ ನೋಡಿಲಿ ಕಾಣ್ತೈತೆ ಇವಾಗ KSRTC bus ಫುಟ್ಪಾತಲ್ಲಿ ಓಡಿಸ್ತಾವನೆ. ಹೆಚ್ಚು ಕಮ್ಮಿ ಒಂದು 5-10 ನಿಮಿಷ ಆಯ್ತು ಜಾಮ್ ಆಗಿ ನಮ್ಮೂರಿಂದ. ಈಗ ಇದು ಭಾರತ್ ಬೆಂಜ್ ಶೋರೂಮು ನೋಡಿ, ಧೂಳು, ಬಸ್ನ ಎಬ್ಸಿರೋ ಧೂಳು. ಧೂಳು ಎಬ್ಬಿಸ್ಬಿಟ್ಟು ಹೊಂಟೋಗ್ಬಿಟ್ಟ ಬಸ್ನ. ಹೆಚ್ಚು ಕಮ್ಮಿ ಒಂದು 5-10 ನಿಮಿಷದಿಂದ ಜಾಮ್ ಆಗಿರೋದು, ಏನಂತ ಗೊತ್ತಿಲ್ಲ. ಸ್ವಲ್ಪ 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 ಸ್ವಲ್ಪನೇ ಹೋಗ್ತಾನೆ ಐತೆ. ಬನ್ನಿ, ಟೈಮ್ ಆಲೇ 1:30. ನಾಳೆ ಬೆಳಕರೆಷ್ಟೊತ್ತಿಗೆ ಹೋಗಿ ಸೀರಿಯಲ್ ಹಾಕಿ 2 ಡೆಲಿವರಿನೂ ನಾಳೆ ಖಾಲಿ ಮಾಡ್ಕೊಂಡು ಬಂದ್ಬಿಡ್ಬೇಕು ನಾನು. ಯಾಕಂದರೆ ನಾಡ್ದು ಸ್ಟ್ರೈಕ್ ಇದೆ, ನಮ್ಮ ಚಾಲಕರ ಸಂಘದಿಂದ ಸ್ಟ್ರೈಕ್ ಮಾಡ್ತಾವ್ರೆ. ಅಷ್ಟೊತ್ತಿಗಾಗಲೇ ಹೋಗಿ ಬಂದ್ಬಿಡ್ಬೇಕು. ನಾವು ಖಾಲಿ ಮಾಡ್ಕೊಂಡು ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಸ್ಟ್ರೈಕಿಗೆ ಕೈ ಜೋಡಿಸ್ಬೇಕು. ನಾವು ಡ್ರೈವರಾಗಿ ಸ್ಟ್ರೈಕಿಗೆ ಕೈ ಜೋಡಿಸಿಲ್ಲ ಅಂದರೆ ಆಗಲ್ಲ.
ಬನ್ನಿ, ಇನ್ನೊಂದು ಏನಪ್ಪ ಅಂದರೆ 2 ಡೆಲಿವರಿ ಐತೆ. 2 ಡೆಲಿವರಿ ನಾನು ಖಾಲಿ ಮಾಡ್ಕೊಂಡು ಬರೋದೇ ಒಂದು ದೊಡ್ಡ ಸಮಸ್ಯೆ. ಒಂದು ಡೆಲಿವರಿ ಆದರೆ ಸಂಜೆ ಅಷ್ಟೊತ್ತಿಗೆ ಖಾಲಿ ಮಾಡ್ಕೊಂಡು ಬಂದ್ಬಿಡ್ತಿದ್ದೆ. 2 ಡೆಲಿವರಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆ. ಎಲ್ಲರೂ ಒಬ್ಬರು ಸರಿಯಾಗಿ ಬೇಗ ಖಾಲಿ ಮಾಡಿಲ್ಲ ಅಂದರೆ ಆಲ್ಟ್ ಆಗ್ಬಿಡ್ತವೆ. ಅಲ್ಲಿ ಇಲ್ಲಿ ಆಲ್ಟ್ ಆಗ್ಬಿಟ್ರೆ ತಿರ್ಗಾ ಗಾಡಿ ತಗೊಂಡು ಬರೋಕ್ಕಾಗಲ್ಲ, ಏನಾಗಲ್ಲ, ಅಲ್ಲಿ ನಿಲ್ಸ್ಬಿಟ್ಟು ಬರೋಕ್ಕೂ ಆಗಲ್ಲ, ಏನೇನಾಗುತ್ತಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ವಿಡಿಯೋ ಅಂತೂ ಆಮೇಲೆ ವಿಡಿಯೋ ಅಂತೂ ಲೇಟಾಗಿ ಬರ್ತವೆ, ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದರೆ ಇನ್ನೂ ತುಂಬ ವೀಡಿಯೋಗಳಿದ್ದಾವೆ, ಪೆಂಡಿಂಗ್ ವೀಡಿಯೋಗಳು. ಅವೆಲ್ಲ ಆಗ್ತಾ ಹೋದರೆ ಇದು ಬರೋದು ಲೇಟಾಗಿ ಬರುತ್ತೆ. ಆದಷ್ಟು ಟ್ರೈ ಮಾಡ್ಕೊಂಡು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಾಕಿರ್ತೀನಿ. ನೋಡಿ ಜಾಮ್ ಆಗಿರೋದು, ತಲೆ ಕೆಟ್ಟ ಏನಾಗೈತೆ ಅಂತ ಗೊತ್ತಿಲ್ಲ. ಈ ನಮ್ಮೂರಾಗೆ ಯಾವಾಗಲೂ ಇದೆ ರಾಮಾಯಣ. ಒಂದು ಆಕ್ಸಿಡೆಂಟ್ ಆಗ್ಬಿಟ್ರೆ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗಿರ್ತವೆ ಹೆಚ್ಚು ಕಮ್ಮಿ ಆದರೆ. ಇಲ್ಲ ಟೋಲ್ ಏನಾರು ಜಾಮ್ ಆಗೈತಾ ಒಂದು ಗೊತ್ತಿಲ್ಲ. ಟೋಲ್ ಇಷ್ಟೊಂದೆಲ್ಲ ಜಾಮ್ ಆಗಲ್ಲ, ಯಾಕಂದರೆ ಟೋಲ್ ಇನ್ನೂ 2 ಕಿಲೋಮೀಟ್ರ್ ಐತೆ. ನಾನು ಆಲ್ರೆಡಿ 1-1.5 ಕಿಲೋಮೀಟ್ರ್ ಬಂದಿದ್ದೀನಿ, 1.5-2 ಕಿಲೋಮೀಟ್ರ್ ಹತ್ರ ಬಂದಿದ್ದೀನಿ ನಮ್ಮೂರಿಂದ. ಇದು ಬೂದಾಳು. ಟೋಲ್ ಇನ್ನೂ ಅಷ್ಟು ದೂರ ಐತೆ, ಅಷ್ಟು ದೂರ ಗಟ್ಟಲೆ ಜಾಮ್ ಆಗಲ್ಲ ಅನ್ಕೊಂಡಿದ್ದೀನಿ. ಏನಂತ ನೋಡೋಣ ಬರ್ರಿ, ಹತ್ರ ಹತ್ರ ಹೋಯ್ತಾ ಗೊತ್ತಾಗತ್ತೆ. ಓಹೋ ಹೋ ಹೋ, ಅಲ್ಲಿವರೆಗೂ ಟೋಲ್ವರೆಗೂ ಜಾಮ್ ಆಗಿರಂಗೈತೆ. ಮೊಬೈಲಲ್ಲಿ ಕಾಣಲ್ಲ, ನಮಗೆ ಕಾಣತೈತೆ ಅಷ್ಟು ದೂರದ ಲೈಟ್ ಬೆಳಕುಗಳು. ಹಿಂಗ್ ಜಾಮ್ ಆಗ್ಬಿಟ್ರೆ ಓಡ್ಸೋದು ಯಾವಾಗಪ್ಪ ನಾವು. ನನ್ಗೆ ಯಾಕೋ ಟೋಲೇ ಜಾಮ್ ಆಗಿರ್ಬೇಕು ಅನ್ಸುತ್ತೆ. ಅಲ್ಲಿಂದ ನೋಡಿದಾಗ ಅಲ್ಲಿವರೆಗೂ ಲೈಟ್ ಬೆಳಕುಗಳು ಕಾಣ್ತಾ ಇದ್ದಾವೆ, ಆ ಎಂಡ್ವರೆಗೂ. ಸೆಂಟ್ರಲ್ ತಗೊಳ್ಳೋಣ, ಸ್ವಲ್ಪ ಗ್ಯಾಪ್ ಸಿಕ್ಕರೆ ಆ ಗ್ಯಾಪಲ್ಲೇ ಬಂದು ನಿಂತ್ಕೊಂಡ್ಬಿಡ್ತಾರೆ ಕಾರ್ನವರು. 3 ಲೈನ್ ಮಾಡ್ಕೊಂಡ್ಬಿಡ್ತಾರೆ. ಅರ್ಜೆಂಟ್ ಹೋಗ್ಬೇಕು ಅವ್ರಿಗೆ. ಇಲ್ಲಿ ಸೆಂಟ್ರಲ್ ಬಂದು ತಗ್ಲಾಕಂತಾರೆ, ಆಮೇಲೆ ಸಣ್ಣ ಪುಟ್ಟ ಟಚ್ ಆದ್ರೆ ಬಂದೆಲ್ಲ ಎಗರಾಡೋದೆಲ್ಲ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಸೆಂಟ್ರ್ ಮಾಡ್ಕೊಳ್ಳೋಣ, ಹೋಗಕ್ ಹೋಗ್ಬಾರ್ದು ಅವ್ರು. ಅವ್ರು ಹೋಗಿ ದಾರಿ ಬಿಡ್ಕೊಡ್ಬಾರ್ದು, ಕೆಳಗಿಳಿಸ್ಕೊಳ್ಳಿ ಬೇಕಾದ್ರೆ. ಮುಂದೆ ಆಂಬುಲೆನ್ಸ್ ಬೇರೆ ಹೋಗ್ತಾ ಇದೆ, ಅಂದ್ರೆ ಎಮರ್ಜೆನ್ಸಿ ಏನಿಲ್ಲ, ಸುಮ್ಮನೆ ಹೋಯ್ತಾವನೆ ಎಲ್ಲ ಎಮರ್ಜೆನ್ಸಿ ಬಿಟ್ಬಿಟ್ಟು ಪೇಷಂಟ್ನ ಬಿಟ್ಬಿಟ್ಟು ಹೋಯ್ತಾವನ ಹಾಸ್ಪಿಟ್ಲ್ ಕಡೆಗೆ, ಅದಕ್ಕೆ ಸುಮ್ಮನೆ ಹೋಯ್ತಾವನೆ.
ಎಲ್ಲಿ ಏನಾಗೈತೆ ಅನ್ನೋದು ಗೊತ್ತಿಲ್ಲ.
ಇಲ್ಲಿ ಸ್ಲೋ ಮಾಡ್ಕೊಂಡು ಸ್ಲೋ ಮಾಡ್ಕೊಂಡು ಹೋಯ್ತಾ ಇದ್ರೆ ಅಂಬಾರಿ ಹೋಗು, ಟಾಟಾ ಗಾಡಿ ರೈಟಲ್ಲಿ ಇರೋದು. ಅದಕ್ಕೆ ನಾನೇನ್ ಮಾಡೋಣಪ್ಪ, ನೀನ್ ಹಾರ ನೋಡಿದ್ರೆ ಹೋಗ್ಬೇಕಲ್ಲ, ಗಾಡಿ ಅಪ್ಪ ಐತಿ ಇಲ್ಲಿ. ಏನ್ ಲೆವೆಲ್ ರೋಡ ಹೋಗಕ್ಕೆ? ಹಿಂದೆಯಿಂದ ಕೀ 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 ಅಂತ ಬಡ್ಕೊಂಡ್ರೆ ಅಪ್ಪು ಹತ್ಬೇಕಾ ಬೇಡ ಗಾಡಿ? ನೋಡು ಪಿಕಪ್ ತಗೊಂಡು ಅಂಬಾರಿ ಹೆಂಗ್ ನುಗ್ತೈತಿ ಈಗ ಎಲ್ಲಾರನು ಓವರ್ಟೇಕ್ ಮಾಡ್ಕೊಂಡು. ಪಿಕಪ್ ತಗೊಂಡ್ರೆ ಸಾಕು ಅಂಬಾರಿ ಹೊಡ್ಕ ಕುತ್ಕ, ನಾನೇನ್ ಮಾಡಕ್ಕಾಗಲ್ಲ. ನೀನ್ ಟಿಪ್ಪರ್ ಆದ್ರೆ ಹೊಡ್ಕ, ಏನಾರ ಮಾಡ್ಕ, ನಾವ್ ಹೋಗೋದೇ ಹೋಗ್ಬೇಕು. ಏನು ಜಾಮ್ ಆಗೈತಿ ಇಷ್ಟ ಅಂತ ಗೊತ್ತಿಲ್ವಲ್ಲ. ಇಲ್ಲಿಂದ ಈ ಕಡೆ ಫುಲ್ ಫ್ರೀ ಆಗೈತೆ. ಓ ಚಾರ್ಸಿ, ಮೊನ್ನೆ ಇದೇ ಗಾಡಿ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಅಲ್ಲಿ ಮುಂದೆ ಹೋಗ್ತಾ ಇರೋದು ಐಷರ್ 2059. ಇವತ್ತು ಕಣ್ಮುಂದೆ ಹೋಗ್ತಾ ಐತೆ. ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಏನು ಇಲ್ಲದೆ ಸುಮ್ಮನೆ ಜಾಮ್ ಮಾಡ್ಕೊಂಡು ಕುಂತಾರಲ್ಲಪ್ಪ ಇಷ್ಟು ಕಿಲೋಮೀಟರ್ ಗಟ್ಲೆ. ಅಯ್ಯೋ ಅದೇನಪ್ಪ, ಎಲ್ಲೂ ಏನೂ ಆಗಿಲ್ಲ. ಜಾಮ್ ಮಾತ್ರ ಕಿಲೋಮೀಟರ್ ಗಟ್ಲೆ ಆ ಕಡೆ ಜಾಮ್ ಆಗವೆ, ಇಲ್ಲಿ ಏನೂ ಇಲ್ಲ. ನಾನೆಲ್ಲ ಏನು ಆಗಿರ್ಬೇಕು ಅನ್ಕೊಂಡ್ರೆ ಏನಂದ್ರೆ ಏನಾಗಿಲ್ಲ, ಸುಮ್ಮನೆ ವೇಸ್ಟ್ ಜಾಮ್ ಮಾಡ್ಕೊಂಡ್ ಕುಂತವ್ರೆ. ವೇಸ್ಟ್ ಜಾಮ್ ಅಲ್ಲ, ಕೆಲವೊಬ್ರು ನಿಧಾನ ಹೋಯ್ತಿರ್ತಾರೆ. ಬಾರೋ ಬಾರೋ ಹೋಗು ಸಾಯ್ ಬಾರೋ ಅದ್ರಾಗೆ. ಈ ಕಾರ್ನವ್ರು ಅದೇನ್ ಸಾಯ್ತಾರೋ ಗೊತ್ತಾಗಲ್ಲ.
ಏನೋ ಆಕ್ಸಿಡೆಂಟ್ ಆಗೈತೆ ಇಲ್ಲಿ ತಗೊಂಬಂದಾರೆ. ಈಗ ಕಾರ್ನವ್ನು ಯಾರು ನೋಡ್ಕೊ ಬಂದಲ್ಲ, ಅವ್ ಟ್ರೈಲರ್ ಗಾಡಿಗೂ ಏನೋ ಆಕ್ಸಿಡೆಂಟ್ ಆಗೈತೆ ಅದು ಕರೆಕ್ಟ್. ಅದನ್ನ ತಂದು ಇಲ್ಲಿ ಸೈಡ್ಗೆ ಹಾಕೊಂಡವ್ರೆ, ಜಾಮ್ ಆಗಿತ್ತಲ್ಲ ತಂದು ಸೈಡ್ಗೆ ಹಾಕೊಂಡವ್ರೆ. ಈಗ 2-3 ಕಾರ್ನವ್ರು ಬಂದು ಅಲ್ಲಿ ಅಡ್ಡ ಹೊಡೆದು ನಿಲ್ಸಿರೋ ಗಾಡಿಯವನ್ನ. City truck smart. ನಮ್ಮ ನೆಲಮಂಗಲ ಟೋಲ್ ಟೋಲು ಸ್ವಲ್ಪ ಜಾಮ್ ಆಗೈತೆ. ಅದು ಗಾಡಿನ ಅಲ್ಲಿಂದ ಎಳ್ಕ ಬಂದವ್ರೆ, ಟಚ್ ಆಗಿದ್ದಾನ ಕಾರ್ಗೇನೋ ಹೊಡ್ಕೊಂಡ್ರಂಗ ಅವನೇ ಕಾರು ಗಾಡಿನೂ ತಗೊಬಂದು ಇಲ್ಲಿ ಸೈಡ್ಗೆ ಹಾಕವ್ರೆ. ಟ್ರಾಫಿಕ್ ಕ್ಲಿಯರ್ ಮಾಡ್ಬಿಟ್ಟು ಸೈಡ್ಗೆ ಹಾಕವ್ರೆ, ಮಾತಾಡ್ತವ್ರೆ. ನಿದ್ದೆ ಬೇರೆ ಬರಕ್ಕೆ ಶುರು ಆಗೈತೆ. ಟೈಮ್ ನೋಡ್ರೆ ಅಲ್ಲೇ 1:30. ನಾನು ಇನ್ನೂ ಹೋಗ್ಬೇಕು, ಇನ್ನೂ 80 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ಇನ್ನು ಯಾವಾಗಪ್ಪ ಹೋಗೋದು? ನಿದ್ದೆ ಬೇರೆ ಶುರು ಆಗ್ತೈತೆ. ಏಯ್ ನಿಧಾನ ಕಣಣ್ಣ, ನಿಧಾನ. ಓಪನ್ ಆಗು, ಓಪನ್ ಆಗು, ಓಪನ್ ಆಗಿ. ಯಾಕ್ರಪ್ಪ ನೋಡಿ, ಇದೇ ಕಾರು ನೋಡಿ, ಈ ಕಾರೇ ಏನೋ ಆಗಿರೋದು. ನನ್ನ ಗಾಡಿಗೆ ಅಡ್ಡ ಹಾಕಕ್ಕೆ ಬಂದ್ರು ಇವಾಗ ನೋಡಲ್ಲಿ ಇಳಿತವ್ರೆ, ನೋಡ್ದಾ? ನೋಡಿ ನೋಡಿ, ಟೋಲ್ ಪಾಸ್ ಮಾಡ್ತವ್ರೆ. ಅದೇ ಕಾರ್ಗೆ ಏನೋ ಆಗಿರೋದು, ನನ್ನ ಗಾಡಿಗೆ ಅಡ್ಡ ಹಾಕಕ್ಕೆ ಬಂದ. ಆಮೇಲೆ ಅವ್ರು ಆ ಗಾಡಿಯಲ್ಲ ಅಂದ್ಮೇಲೆ ಸುಮ್ಮನೆ ಆಗ್ಬಿಟ್ರು. ಹಾಂ, ಯಾರ್ಯಾರನೋ ಲೋಕಲ್ನವರು ಗಾಡಿಯವರು ಯಾರನ್ನ ಕರ್ಸಾರ ಕಾರ್ನವ್ರನ್ನೆಲ್ಲ, ಲೋಕಲ್ ಊರ್ನವ್ರು ಇರ್ತಾರಲ್ಲಪ್ಪ ನಮ್ಮೂರ್ನವರು. ಯಾವ 2-3 ಕಾರ್ ಬಂದಾವ ಇಷ್ಟು ಬೇಗ. ನಮ್ಮ ಅಮಿತ್ ಶಾ ಅವರು ಆಕ್ಸಿಡೆಂಟ್ ಆದಾಗ ಗಾಡಿ ತವ ಇರ್ರಿ ಓಡೋಗ್ಬೇಡ್ರಿ ಅಂತಾರಲ್ಲ, ಇವಾಗ ನೋಡಿ ಏನದು ಲೈಟಾಗಿ ಸಣ್ಣ ಪುಟ್ಟ ಟಚ್ ಆಗಿರ್ಬೇಕು. ಆ ಕಾರ್ಗೆ ಏನು ಅಷ್ಟೊಂದು ಟಚ್ ಆಗಿರಂಗೆ ಏನು ಕಾಣ್ತಾ ಇಲ್ಲ. ಅದು ಏನಾಗೈತೆ ಚಮಕ್ ಕೊಟ್ಟನೆ ಏನೋ ಗೊತ್ತಿಲ್ಲ, ಟಚ್ ಆಗಿರೋದು ಏನು ಕಾಣ್ತಾ ಇಲ್ಲ. 2-3 ಕಾರಲ್ಲಿ ಜನ ಕರ್ಸೋರು ಆಲೆ ಆಲ್ರೆಡಿ.
ಎರಡು ಮೂರು ಕಾರಲ್ಲಿ ಇಲ್ಲೊಬ್ಬ ಟೂ ವೀಲರಾಗೆ ನನ್ನ ವಿಡಿಯೋದಲ್ಲಿ ಸ್ವಲ್ಪ ಇಲ್ಲಿ ಕೆಳಗಡೆ ಇದು ಮಾಡಿ ಹಾಕ್ತೀನಿ ತಡ್ರಿ. ನಾನು ಟೋಲ್ ಪಾಸ್ ಆಗ್ತಿದ್ದಂಗೆ ಒಬ್ಬ ನಾನು ಮುಂದೆ ಬಂದು ಅಡ್ಡ ನಿಂತ್ಕೊಂಡ ನನ್ನ ಗಾಡಿ ಅಂತೇಳಿ. ಟೂ ವೀಲರಾಗೆಲ್ಲ ಕರ್ಸವ್ರೆ. ಎಂಥ ಜನ ಇರಬೇಕು ಲೋಕಲ್ನವ್ರು. ಇಷ್ಟು ಬೇಗ ಇದಕ್ಕೆ ಡ್ರೈವರ್ಗಳು ಓಡೋಗೋದು. ಏನಕ್ಕೆ ಓಡೋಗ್ತಾರೆ ಹೇಳಿ? ಹಾಂ, ಸುಮ್ಮನೆ ಊರ್ನವರೆಲ್ಲ ಕರ್ಸ್ಕೊಂಬರೋದು, ಎಲ್ಲರೂ ಬಂದು ಹೊಡೆದಾಕೋದು ಲೋಕಲಲ್ಲಿ. ಈ ಪಾಪ ಅವ್ನಿಗೆ ಏನಾಗೈತೆ ಏನು ಗತಿನೋ ಗೊತ್ತಿಲ್ಲ. ಸವಾಸ ಅಲ್ಲಪ್ಪ ಈ ಡಿಪಾರ್ಟ್ಮೆಂಟಲ್ಲಿ. ಎಷ್ಟು ನಿಧಾನವಾಗಿ ಎಷ್ಟು ತಾಳ್ಮೆಯಿಂದ ಓಡಿಸಿದ್ರು ಕೆಲವೊಬ್ರು ತಪ್ಪು ಅವ್ರದೇ ಇರ್ತವೆ, ಆದರೂ ಲೋಕಲ್ನವರು ಕಾರ್ನವರು ಏನು ಮಾಡೋಕ್ಕಾಗಲ್ಲ ಇಲ್ಲಿ, ಅವ್ರದ್ದೇ ಆಟ ನಡೆಯೋದು. ಬನ್ನಿ, ನಾವು ನೆಲಮಂಗಲ ಹೋದ್ವಿ, ಇನ್ನೂ ಹೋಗ್ಬೇಕು. ನಮ್ಮ ದಾರಿ ನಾವು ನೋಡ್ಕೊಂಡು ಹೋಗೋಣ. ಅವರು ಏನೇನೈತೋ ಬಗೆಹರಿಸ್ಕೊಳ್ಳಿ, ಮುಂದೆ ಹೋಗಿ ಸಿಗೋಣ.